Hi friends, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಹಂಗೆ ಒಂದು ಸುಮ್ಮನೆ ಒಂದು ಕೆಲಸಕ್ಕೆ ಹೊಂಟಿದ್ದೀವಿ, ಹಾಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಹಾಗೆ ನಿಮ್ಮ ಸಪೋರ್ಟ್ ಇರಲಿ, ಕೊನೆವರೆಗೂ ನೋಡಿರಿ. ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಏನಿಲ್ಲ, ನಾವು ನಮ್ಮ ಮನೆಗೆ ಒಬ್ಬರು ಹೊಸ ಅತಿಥಿ ಬರಾಕತ್ತಾರ, welcome ಮಾಡಕ್ಕೆ ಹೊಂಟಿದ್ದೇವೆ. ಆ ಅತಿಥಿ ಯಾರು ಅಂತ ತೋರಿಸ್ತೀವಿ, ಕೊನೆಯವರೆಗೂ ನೋಡಿ. ತೋರಿಸ್ತಿದ್ದು ನಿಮ್ಗೆ ತೋರಿಸ್ತೀನಿ ನಿಮ್ಗೆ. ಈಗ ಅತಿಥಿ welcome ಮಾಡೋಕೆ ಹೊಂಟೀನಿ, ಕೊನೆವರೆಗೂ ನೋಡಿದರೆ ನಿಮಗೆ ಗೊತ್ತಾಗ್ತೈತಿ. ಓಕೆ, ಬೆಳಗ್ಗೆ ಇವಾಗ ಒಂಬತ್ತುವರೆ ಆಗೈತಿ ಟೈಮ. ಖಾನಾಪುರಿಂದ ಬೆಳಗಾವಿಗೆ ಹೊಂಟಿದ್ದೀವಿ ಹೊಸ ಅತಿಥಿ ಆಗಮನಕ್ಕೆ. ನಮಗಂತೂ ಇವಾಗ ಹದಿನೈದು ದಿವಸ ಆಯ್ತು, ಯಾವಾಗ ಅತಿಥಿ ಆಗಮನ ಆಗ್ತಾರ ಆಗ್ತಾರ ಅಂತ ಕಾಯ್ತಾ ಇದ್ದೀವಿ. ಇವತ್ತು ಬಂದೈತಿ ಟೈಮ, ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡ್ರಿ, ಒಂದು ಅರ್ಧ ಗಂಟೆ ಆಗ್ತೈತಿ ಹೋಗಾಕ. ಈಗ ಬಂದೀವಿ ನೋಡ್ರಿ. ನಿಮಗೆ ಗೊತ್ತಾಗಿರ್ಬೋದ ಇವಾಗ ನೋಡಿದ್ರೆ, ಹೇಳೋದೇ ಬೇಡ ಹೊಸ ಅತಿಥಿ ಯಾರು ಅಂತ. ಓಕೆ, ಪೂರ್ತಿ ಕ್ಲಿಯರಾಗಿ ನೋಡ್ರಿ, ಗೊತ್ತಾಗಿರ್ಬೋದು, ಹೇಳೋದೇ ಬೇಡ. ಇನ್ನೂ ನಮ್ಮ ಅಳಿಯ ಬಂದಿಲ್ಲ. ಅಳಿಯ ಬಂದಮೇಲೆ ಅತಿಥಿ ಬರ್ತಾರ. ಹೊಸ ಅತಿಥಿ ಆಗಮನಕ್ಕೆ ಕಾಯ್ತಾ ಇದ್ದೀವಿ. ನೋಡ್ರಿ, ಇವಾಗ ಬಂದ್ರೆ ನಮ್ಮ ಹೊಸ ಅತಿಥಿ ಆಗಮನ ಆಯಿತು. ಓಕೆ ನೋಡ್ರಿ, ಇವರೇ ಫ್ಯಾಮ್ಲಿ ಮೆಂಬರ್, ಹೊಸ ಫ್ಯಾಮ್ಲಿ ಮೆಂಬರ. ಇನ್ನು ತಗೊಂಡು ಇವಾಗ ಊರಿಗೆ ಹೋಗ್ಬೇಕಾ, ಹೋಗಿ ಅವ್ರಿಗೆ ಎಲ್ಲ ಸನ್ಮಾನ ಮಾಡ್ಬೇಕಾ, ಊರಿಗೆ ಹೋಗಿ ಸನ್ಮಾನ ಮಾಡ್ಬೇಕಾ. ಇವಾಗ ಸನ್ಮಾನ ಆಯಿತು. ಇದೇ ನೋಡ್ರಿ ನಮ್ಮದು ಸಣ್ಣದ ಒಂದು ವಿಡಿಯೋ. ನಿಮ್ಮ ಸಪೋರ್ಟ್ ಇರಲಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡ್ರಿ, ಫುಲ್ ಭರ್ಜರಿಲಿ ಮಾಡಾಕತ್ತಾರ. ಹೊಸ ಅತಿಥಿ ಆಗಮನ ಆಗಾನ. ಈ ಥರ ನಮ್ಮದು ವಿಡಿಯೋ ಮಾಡಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಓಕೆ, ಎಲ್ಲರೂ ಚೆನ್ನಾಗಿರಿ, ನಗ್ನಗ್ತಾ ಇರಿ, ಖುಷಿಯಾಗಿರಿ. ಓಕೆ, ಬಾಯ್ ಬಾಯ್. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. Okay, bye bye.